ಮತ್ತೊಂದು ದಿನ ಮತ್ತೊಂದು ಡಿಶ್ಶು. ಈ ಸಲ ನಾವು ಮಾಡ್ತಿರೋದು ಫಿಶ್ಶು. ಇವಾಗ ಯಾವ ಮೀನು ಮಾಡ್ತಾಯಿದ್ದೀರಾ?
ಮತ್ತಿ.
ಮತ್ತಿ, ಬೂತಾಯಿ, ಸಾರ್ಡೀನ್ ಅಂತ. ಈ ಫಿಶ್ಶು ನೋಡಿ, ದಪ್ಪ ದಪ್ಪ ಇದೆ ಇದು. ಇದು ಮತ್ತಿ ತುಂಬ ಸಣ್ಣ ಇರುತ್ತೆ, ದಪ್ಪನೂ ಇರುತ್ತೆ. ಇದು ನೋಡಿ, ತುಂಬ ದಪ್ಪ ಇರೋದು. ಇದು ಯಾರು ಕ್ಲೀನಿಂಗ್ ಮಾಡ್ತಾ ಇದ್ದಾರೆ.
ಏ, ಅಮ್ಮ ಕ್ಲೀನ್ ಮಾಡ್ಕೊಡ್ತಾ ಇರೋದು.
ಅಮ್ಮ ಕ್ಲೀನ್ ಮಾಡ್ತಾ ಇದ್ದಾರೆ. ನೋಡಿ, ಹುಷಾರಾಗಿರ್ಬೇಕು. ಈ ಥರ ಎಲ್ಲ ಎಕ್ಸ್ಪೀರಿಯೆನ್ಸ್ ಇರಬೇಕು ಈ ಥರ ಕ್ಲೀನ್ ಮಾಡಬೇಕು ಅಂದರೆ. ಇಲ್ಲಾಂದರೆ ನಮ್ಮ ಥರ ಇದ್ದರೆ ಕೈಗೆಲ್ಲ ಮುಳ್ಳು ಚುಚ್ಕೊಂಡು ಸೈಡಿಗೆ ಇಟ್ಬಿಡ್ತೀವಿ. ಇದೆಲ್ಲ ಅನ್ಕಟ್ ವಿಡಿಯೋ ನಿಮಗೆ.
ಇದು ಮೆಥಡ್ 1. ಈಗ ಅವ್ರು ಇನ್ನೊಂದೊಂದು ಕ್ಲೀನ್ ಕಟ್ ಮಾಡಿಕೊಡ್ತಾರೆ, ತೋರಿಸ್ತಾರೆ. ಅದು ಮೆಥಡ್ 2.
ಓಕೆ, ಸರಿ.
ನೀವು ಅಕಸ್ಮಾತ್ ಕ್ಲೀನ್ ಮಾಡ್ಕೊಬೇಕಂದ್ರೆ ಈ ಥರ ಕ್ಲೀನ್ ಮಾಡ್ಕೊಬೇಕು. ನೋಡಿ, ಇವಾಗ ಫಸ್ಟ್ನೇದ್ರಲ್ಲಿ ಅವರು ಮೊದಲು ಮುಖದಿಂದ ಕಟ್ ಮಾಡಿತ್ತು. ಈಗ ನೋಡಿ, ಅವ್ರು ಫಸ್ಟು ಆ ಕಡೆ ಈ ಕಡೆ ಕೆನ್ನೆನ ಕಟ್ ಮಾಡಿ ನಂತರ ತಲೆನ ಕಟ್ ಮಾಡಿ ಇದು ಮಾಡ್ತಿದ್ದಾರೆ, ಕ್ಲೀನ್ ಮಾಡ್ತಿದ್ದಾರೆ. ಸೊ ಯಾವ್ದು ಈಸಿ ಅಂತ ಅನಿಸುತ್ತೆ ಅದನ್ನು ಮಾಡ್ಬೋದು.
ಇದರಲ್ಲಿ ಸಿಕ್ಕಾಪಟ್ಟೆ ಮೀನು ವೇಸ್ಟ್ ಆಗುತ್ತಲ್ಲ ತಲೆ ಕಡೆದು.
ಇದರಲ್ಲಿ ಮೊಟ್ಟೆ ಇದೆ.
ಹಾಂ, ಮೊಟ್ಟೆ ಕೂಡ ಇದೆಯಾ?
ಅದು
ಹಾಂ, ನೋಡಿ ಮೊಟ್ಟೆ.
ಅದು ಸ್ವಲ್ಪ ಪಿಂಕ್ ಪಿಂಕ್ ಅಮ್ಮ ತೆಗೆದು ಸೈಡ್ಗೆ ಇಕ್ತಾ ಇದ್ದಾರೆ ನೋಡಿ, ಇದು ಮೊಟ್ಟೆ. ಸೊ ಒಬ್ರೊಬ್ರಿಗೆ ಗೊತ್ತಿರಲ್ಲ ಇದು ಮೀನಲ್ಲಿ ಮೊಟ್ಟೆನ. ಅಂದರೆ ನಾನು ಸುಮಾರು ಸತಿ ಮೀನು ಅಂಗಡಿಗೆ ಹೋದಾಗೂ ಜನ ತುಂಬ ಕ್ಲೀನ್ ಮಾಡಿಸ್ಕೊತಾರೆ, ಬಟ್ ಮೊಟ್ಟೆನ ಯಾರೂ ತೊಗೊಂಡೇ ಹೋಗಲ್ಲ. ಮೊಟ್ಟೆಯಲ್ಲಿ ಎಷ್ಟೊಂದು ಪ್ರೋಟೀನ್ ಇದೆ. ಸೊ ನೆಕ್ಸ್ಟ್ ಟೈಮು ನೀವು ಮೀನು ತೊಗೊಂಡು ಮೀನು ಕ್ಲೀನ್ ಮಾಡಿಸ್ಬೇಕಾದ್ರೆ ಈ ಥರ ಮೊಟ್ಟೆನ ಇದ್ದು ಅವ್ರಿಗೆ ಹೇಳಿ, ನೀವು ಕ್ಲೀನ್ ಮಾಡೋರ ಹತ್ರ ಮೊಟ್ಟೆ ಇದ್ದರೆ ಮೊಟ್ಟೆ ಹಾಕಿ ಅಂತ ಹೇಳಿಬಿಟ್ಟು. ನೀವು ಇದರದ್ದು ಫ್ರೈ ಆದರೂ ಮಾಡ್ಕೊಬೋದು ಅಥವಾ ನೀವು ಸಾರಿಗೆ ಹಾಕ್ಕೊಂಡು ಹಾಗೆ ತಿನ್ಬೋದು. ಒಂದು ಸತಿ ನೀವು ತಿಂದು ನೋಡಿ, ಮತ್ತೆ ನೀವು ತಿರ್ಗಾ ಮೊಟ್ಟೆನೇ ತೊಗೊಳ್ತೀರ, ಅಷ್ಟು ಸಖತ್ತಾಗಿದೆ. ಮೀನ್ಕಿಂತ ಮೊಟ್ಟೆನೇ ಚೆನ್ನಾಗಿದೆ. ನೋಡಿ, ಎಷ್ಟು ಮೊಟ್ಟೆ ಸಿಕ್ಕಿದೆ, ಎಷ್ಟು ಮೊಟ್ಟೆ ಸಿಕ್ಕಿದೆ.
ಸರಿ ಇದೆ. ಹೌದಾ?
ಇವಾಗ ಇದು ಕಟ್ಟಿಂಗ್ ಆದಮೇಲೆ ಕ್ಲೀನ್ ಹೆಂಗೆ ಮಾಡೋದು ಅಂತ. ಸೊ ಈ ಥರ ಕ್ಲೀನ್ ಮಾಡಬೇಕು. 4 ನೀರು ಅಮ್ಮ ಚೇಂಜ್ ಮಾಡಿದ್ದಾರೆ.
ಸಿಕ್ಕಾಪಟ್ಟೆ ನೀರು ವೇಸ್ಟ್.
ಸಿಕ್ಕಾಪಟ್ಟೆ ನೀರು ವೇಸ್ಟ್ ಅಲ್ಲ, ಅದು ಸ್ಮೆಲ್ ಇರುತ್ತಲ್ಲ, ಹಾಗೆ ತಿನ್ಲಿಕ್ಕಾಗುತ್ತಾ? ಕ್ಲೀನ್ ಮಾಡೇ ತಿನ್ನಬೇಕು.
ಅದು ಸ್ವಲ್ಪ ವಿನೆಗರ್ ನೀರಿಗೆ ಹಾಕ್ಬಿಟ್ಟು ಮಾಡಿದ್ರೆ ಹೋಗಲ್ವಾ ಬೇಗ ಸ್ಮೆಲ್ಲು?
ನೋಡಿ, ಈ ಥರ ಮಾಡ್ಕೊಬೇಕು ಫಸ್ಟು. ಮಾಡಿ ನೀರು ಬಿಟ್ಟು ಈ ಥರ.
ವಾಷಿಂಗ್ ಮಿಷಿನಲ್ಲಿ ತಿರುಗಿಸ್ತಾ ಇದ್ದಾರೆ ಮೀನನ್ನ. ಕ್ಲೀನ್ ಆಯಿತು.
ಕ್ಲೀನ್ ಎಲ್ಲಿ, ಅವರು ನಾಲ್ಕು ನೀರು ತೊಳೆದ್ರು ನೋಡಿ. ಮತ್ತೊಂದು
ಆದರೂ ಇದು ಕೆಮಿಕಲ್ ಕೆಮಿಕಲ್.
ಮತ್ತೊಂದು ನೀರು. ಎಷ್ಟು ಸತಿ ತೊಳೆದ್ರು ಗೊತ್ತಾ?
ನೋಡಿ, ನೀವು ಒಂದೆರಡು ಸಲ ತೊಳ್ಕೊಳ್ಳಿ, ಬೇಗ ಆಗುತ್ತೆ. ಆಚೆಯಿಂದನೇ ಕಟ್ ಮಾಡಿಕೊಂಡು ತೊಗೊಬೋದು ಅಂಗಡಿಯಿಂದ.
ನಮ್ದು ನಾವಂದರೆ ನಮ್ಮ ಮನೆಯಲ್ಲಿ ಬೆಕ್ಕು ನಾಯಿ ಎಲ್ಲ ಇದೆ. ಸೊ ನಾವು ತಲೆನೆಲ್ಲ ಬೆಕ್ಕು ನಾಯಿಗೆ ಬೇಯಿಸ್ಬಿಟ್ಟು ಹಾಕ್ತೀವಿ. ಅದಕ್ಕೋಸ್ಕರ.
ಆವಾಗ ನಾವೇ ಕ್ಲೀನ್ ಮಾಡೋದು ಯೂಸ್ ಆಗುತ್ತೆ.
ಇದು ಮೊಟ್ಟೆ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಮೊಟ್ಟೆಯಲ್ಲೂ ಅಷ್ಟೇ, ಅದು ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಇದೆ ಅಲ್ಲ, ಅದನ್ನೆಲ್ಲ ತೆಗಿಬೇಕು. ಸೊ ಅದು ತಿಂದರೆ ತಿಂದರೆ ಏನೂ ಆಗಲ್ಲ, ಬಟ್ ಅದು ಕಹಿ ಇರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಈ ಥರ ಕ್ಲೀನ್ ಮಾಡ್ಕೊಬೇಕು. ಅಮ್ಮ ನೋಡಿ ತೋರಿಸ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ನೀವು ಈ ಥರ ಕ್ಲೀನ್ ಮಾಡಿಕೊಂಡು ಟ್ರೈ ಮಾಡಿ. ಮೊಟ್ಟೆಯಲ್ಲಿ ನಿಮಗೆ ಈವನ್ ಮೀನು ಅಂಗಡಿಯಲ್ಲಿ ಕ್ಲೀನ್ ಮಾಡಿಕೊಟ್ರು ಮೊಟ್ಟೆ ಹಾಗೆ ಕೊಡ್ತಾರೆ ಅವರು, ಬ್ಲ್ಯಾಕ್ ಎಲ್ಲ ತೆಗೆದ್ಬಿಟ್ಟೆಲ್ಲ ಕೊಡಲ್ಲ. ಇದೆಲ್ಲ ನೀವು ಕ್ಲೀನ್ ಮಾಡ್ಕೊಬೇಕಾದ್ರೆ ಸಪ್ರೇಟಾಗಿ ನೀವೇ ಕ್ಲೀನ್ ಮಾಡ್ಕೊಬೇಕು ನೋಡಿ. ಸೊ ಫೈನಲಿ ಫಿಶ್ಶು ಆಯಿತು. ಈಗ ನಾವು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಈಗ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 15ರಿಂದ 16 ಬ್ಯಾಡಗಿ ಮೆಣಸಿನ್ಕಾಯಿ, ಮತ್ತು ಚಿಕ್ಕ ಚಿಕ್ಕದು ಅದು ಗುಂಟೂರು, ಅದು ಒಂದು 4ರಿಂದ 5. ಆಮೇಲೆ ಸ್ವಲ್ಪ ಜೀರಿಗೆ, ಧನಿಯಾ, ಈರುಳ್ಳಿ, ಬೆಳ್ಳುಳ್ಳಿ, ಮತ್ತೆಂತ ಇತ್ತು, ಮೆಂತ್ಯ, ಅದು ಫ್ರೈ ಮಾಡಿಟ್ಟಿರೋ ಮೆಂತ್ಯ. ಈಗ ಮೊದಲೇದಕ್ಕೆ ಡ್ರೈ ಫ್ರೈ ಮಾಡ್ಕೊಬೇಕು. ಡ್ರೈ ಫ್ರೈಗೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಅದು ಗುಂಟೂರು ಮೆಣಸಿನ್ಕಾಯಿನ ಅಮ್ಮ ಸಪ್ರೇಟ್ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಇದು ಅಮ್ಮನೇ ಸಾರು ಮಾಡಿರೋದು, ನಾನು ಜಸ್ಟ್ ವೀಡಿಯೋ ಮಾಡಿರೋದು. ಇದು ಮ್ಯಾಂಗ್ಳೂರ್ ಸ್ಟೈಲ್ ಫಿಶ್ ಕರಿ. ಇದನ್ನು ಸಪ್ರೇಟಾಗಿ ಇಟ್ಬಿಟ್ಟು ನೆಕ್ಸ್ಟ್ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಬಿಟ್ಟು ಮಿಕ್ಕಿದೆಲ್ಲನೂ ಫ್ರೈ ಮಾಡ್ಕೊಬೇಕು.
ಧನಿಯಾ ಧನಿಯಾ ಹಾಕಿದ್ದಾರೆ.
ಧನಿಯಾ, ಕಾಳುಮೆಣಸು, ಜೀರಿಗೆ, ಸ್ವಲ್ಪ ಕಾಯಿ, ಇದೆಲ್ಲ ರುಬ್ಕೊಬೇಕು. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣು ತೆಗೆದಿಟ್ಕೊಳ್ಳಿ. ಇದು ಸ್ವಲ್ಪ ರುಬ್ಬಾದ್ಮೇಲೆ ಹುಣ್ಸೆಹಣ್ಣು ಆಮೇಲೆ ಮಧ್ಯದಲ್ಲಿ ಮತ್ತೆ ಹಾಕೊಂಡು ರುಬ್ಕೊಳ್ಳಿ. ಹ್ಞೂ ಹ್ಞೂ ಹ್ಞೂ
ಒಂದು ಪೀಸ್ ಹೋಗ್ಬಿಟ್ಟಿದೆ.
ಹೌದು,
ಅಬ್ಸರ್ವ್ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ.
ಅಬ್ಸರ್ವ್ ಮಾಡಲಿಲ್ಲ ಅಂದರೆ ಮತ್ತೆ ಇವಾಗ ಮತ್ತೆ ತೋರಿಸ್ತೀನಿ.
ಮತ್ತೆ ರಿವೈಂಡ್ ಮಾಡ್ಕೊಂಡು ನೋಡಿ.
ಈಗ ಮತ್ತೆ ರುಬ್ಬೇಕಂದ್ರೆ ನೋಡಿ ಅಲ್ಲಿದೆ, ಇಲ್ಲಿ ನೋಡಿ.
ಫುಲ್ಲು ನೈಸ್ ಆಗಬೇಕು, ನೈಸ್ ರುಬ್ಕೊಳ್ಳಿ. ಈಗ ಮಸಾಲ ನಮ್ಮದು ರೆಡಿಯಾಗಿದೆ. ಒಂದು ಸೈಡಲ್ಲಿ ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಗೂ ಜಿಂಜರ್ ಎಂತ ಇದು
ಶುಂಠಿ.
ಶುಂಠಿ ಮೂರನ್ನೂ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಫಸ್ಟ್ನೇದಕ್ಕೆ ಇದಕ್ಕೆ ಎಣ್ಣೆ ಇಲ್ಲ ನೋಡಿ. ನಮ್ಮ ಯಜಮಾನ್ರಿಗೆ ಯಾವಾಗಲೂ ಎಣ್ಣೆ ಎಷ್ಟು ಹಾಕ್ತೀಯ ಹಾಕ್ತೀಯ ಅಂತಾರೆ. ಇದಕ್ಕೆ ಈ ಪದಾರ್ಥಕ್ಕೆ ನಿಮಗೆ ಎಣ್ಣೆನೇ ಯೂಸ್ ಮಾಡಲಿಕ್ಕಿಲ್ಲ, ಹೆಲ್ತಿ ಪದಾರ್ಥ.
ಹೌದಾ?
ಅಮ್ಮ ಎಣ್ಣೆನೇ ಹಾಕಿಲ್ಲ, ಈವನ್ ಫ್ರೈ ಕೂಡ ಎಲ್ಲನೂ ಡ್ರೈಯೇ ಮಾಡಿರೋದು.
ಹ್ಞೂ ಹ್ಞೂ.
ಸೊ ಇದು ಹೆಲ್ತಿ ಕೂಡ, ಟ್ರೈ ಮಾಡಿ ನೋಡಿ. ಈಗ ಪ್ಯಾನ್ಗೆ ಅವ್ರು ಮೊದಲು ಪಾತ್ರೆಗೆ ಮಸಾಲ ಹಾಕ್ಕೊಂಡ್ರು, ಮಸಾಲಕ್ಕೂ ಎಣ್ಣೆ ಹಾಕ್ಕೊಂಡಿಲ್ಲ. ಎಷ್ಟು ನಿಮಗೆ ನೀರು ಎಷ್ಟು ಬೇಕು ಅಂತ ನೋಡಿಕೊಂಡು ಆ ಗಾತ್ರದಲ್ಲಿ ನೀವು ನೀರು ಹಾಕ್ಕೊಳ್ಬೋದು. ನೀರು ಹಾಕಿ ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಅದು ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಬೇಕು.
ಏನಿದು?
ಮಸಾಲ.
ತಿರುಗಿಸ್ತಾ ಇದ್ದಾರೆ, ಮಿಕ್ಸ್ ಮಾಡ್ತಾ ಇದ್ದಾರೆ.
ಅದು ನೋಡ್ತಾ ಇದ್ದಾರೆ ನೀರೆಲ್ಲ ಎಷ್ಟು ಇದಾಗಬೇಕಂತ. ಸೊ ಇವಾಗ ಉಪ್ಪು ಕೂಡ ಹಾಕೊಬೋದು ನೀವು, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗಲೇ ನೀವು ನೀರು ಹಾಕ್ಕೊಂಡು, ನೀರು ಫಸ್ಟ್ ಹಾಕಿ ಕ್ಲಿಯರ್ ಎಷ್ಟು ಅಂತ ಗಟ್ಟಿ ಅಂತ ನೋಡೋದಾದ್ಮೇಲೆ ಆಮೇಲೆ ಉಪ್ಪು ಹಾಕ್ಕೊಳ್ಳಿ.
ಸಾಂಬಾರು ರೆಡಿ ಆಗಿಬಿಡ್ತು.
ಸಾಂಬಾರು ರೆಡಿನೇ. ಮೀನು ಹಾಕಿ 5 ನಿಮಿಷದಲ್ಲಿ ಸಾಂಬಾರು ರೆಡಿನೇ.
ಹ್ಞೂ ಹ್ಞೂ. ಈರುಳ್ಳಿ ಹಸಿನಾ ಈರುಳ್ಳಿ?
ಹಸಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ.
ಹೊಸ ಸ್ಟೈಲ್ ಇದು, ಚೆನ್ನಾಗಿತ್ತು ಸಾಂಬಾರು. ಈ ಥರ ಮಾಡಿ ನೋಡಿ.
ಈಗ ನೋಡಿ ಇದು ಬರ್ತಾ ಇದೆ, ಕುದಿ ಬರ್ತಾ ಇದೆ. ಸೊ ಅಮ್ಮ ಉಪ್ಪು ಹಾಕಿದ್ರು. ಉಪ್ಪು ಹಾಕಿದ ನಂತರ ಮೀನನ್ನ ಒಂದೊಂದೇ ಬಿಡಬೇಕು. ಇವಾಗ ಈಗಲೇ ನೀವು ಉಪ್ಪೆಲ್ಲ ಹಾಕೊಂಡೆಲ್ಲ ಕಲ್ಸ್ಕೊಬೇಕು. ಮೀನು ಬಿಟ್ಟ ಮೇಲೆ ನೀವು ಕಲ್ಸ್ಕೊಳ್ಲಿಕ್ಕೆ ಆಗಲ್ಲ, ಅದು ಮಿಕ್ಸ್ ಮಾಡಿದ್ರೆ ಮೀನೆಲ್ಲ ಪುಡಿ ಆಗುತ್ತೆ. ಸೊ ಮೀನು ಒಂದೊಂದೇ ಬಿಡ್ತಾ ಇದ್ದಾರೆ. ಈಗ ನೋಡಿ, ಈ ಥರ ಇಟ್ಕೊಂಡು ಈ ಥರ ತಿರುಗಿಸ್ಬೇಕು, ಸ್ಪೂನ್ ಹಾಕಿ ತಿರುಗಿಸ್ಬಾರ್ದು. ಇದಾಕಿ ಮುಚ್ಚಳ ಮುಚ್ಚಿ ಖಾಲಿ 5 ಮಿನಿಟ್ಸ್ ಅಷ್ಟೇ, ಮೀನು ಬೇಗ ಬೇಯುತ್ತೆ. ಎಲ್ಲದಕ್ಕಿಂತ ಈಸಿ ಮೀನು ಬೇಗ ಬೇಯುತ್ತೆ. ಆಯಿತು, ಈಗ ಮುಚ್ಚಿ ಮೀನು ಸಾರು ರೆಡಿ. ಟೇಸ್ಟ್ ಮಾಡಿ ನೀವು ಟ್ರೈ ಮಾಡಿ, ಸಾರಿ ಟೇಸ್ಟ್ ನೀವು ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಲೈಕ್ ಹೇಳ್ರಿ.
ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.